ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆ ವತಿಯಿಂದ ಆದಿ ಕರ್ಮಯೋಗಿ ಅಭಿಯಾನ್ ಗ್ರಾಮ ಮಟ್ಟದ ಮಾಸ್ಟರ್ ತರಬೇತುದಾರರಿಗೆ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಜಗಳೂರು ತಾಲೂಕಿನ ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ರಾಘವೇಂದ್ರ ಅವರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಿಡಿಒ ನಂದಿಲಿಂಗೇಶ್ವರ್, ವಾರ್ಡನ್ ಮಂಗಳಮ್ಮ, ರವಿ ಪ್ರಸಾದ್, ಕಂದಾಯ ಇಲಾಖೆ ಸಿಬ್ಬಂದಿ ವರ್ಗ, ಶಿಕ್ಷಣ ಇಲಾಖೆ ಸಿಬ್ಬಂದಿ ವರ್ಗ, ಆರ್ಡಿಪಿಆರ್ ಇಲಾಖೆ ಸಿಬ್ಬಂದಿ ವರ್ಗ, ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗ, ಇನ್ನು ಮುಂತಾದ ಇಲಾಖೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಕೊಂಡದ್ದನ್ನ ನಾಳೆ ನಾವು ಮರನಹಳ್ಳಿ ಹೋಗ್ತೇವೆ. ಮರನಹಳ್ಳಿ ಅಂತೇಳಿ ಯಾತ್ರಾ ಹಳ್ಳಿ ಇದೆ. ನೀವೆಲ್ಲ ಬೆಳಗ್ಗೆ 10 ಗಂಟೆಗೆ ಇಲ್ಲಿ ಬಂದರೆ ನಿಮ್ಗೆ ವೆಹಿಕಲ್ ವ್ಯವಸ್ಥೆ ಮಾಡ್ತೀವಿ, ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಏನಂದರೆ ವಿಲೇಜಲ್ಲಿ ಮರನಹಳ್ಳಿಯಲ್ಲಿ ST powers ಎಲ್ಲಿರುತ್ತೋ ಅಲ್ಲಿ ನಾವು ಬೀದಿ ಸಂಚಾರ ಮಾಡಬೇಕು, ಕಾನ್ಸೆಪ್ಟ್ ವಾಕ್ ಅಂತ ಮಾಡಬೇಕು. ಮಾಡಿಬಿಟ್ಟು ಪ್ರತಿಯೊಂದು ಮನೆಗಳಲ್ಲಿ ವಿಸಿಟ್ ಮಾಡಿ ಏನು ಸೌಲಭ್ಯ ಕೊರತೆ ಇದೆ ನಾವು ಮಾಹಿತಿ ಕಲೆಕ್ಟ್ ಮಾಡಬೇಕು. ಈಗ ತಕ್ಷಣ ಕಲೆಕ್ಟ್ ಮಾಡೋಕ್ಕಾಗಲ್ಲ, ಮಾಹಿತಿ ಕಲೆಕ್ಟ್ ಮಾಡ್ಕೋಬೇಕು. ನಮ್ಮ ಜೊತೆ ಆಶಾ ಕಾರ್ಯಕರ್ತರು ಇರ್ತಾರೆ, ಅಂಗನವಾಡಿ ಕಾರ್ಯಕರ್ತರು ಇರ್ತಾರೆ, ಆಮೇಲೆ ಊರಿನ ಪ್ರಮುಖರು ಇರ್ತಾರೆ, ಗ್ರಾಮ ಪಂಚಾಯತ್ ಮೆಂಬರ್ ಇರ್ತಾರೆ, ಆಮೇಲೆ ST ಸಮಾಜದ ನಾಯಕರು ಇರ್ತಾರೆ. ಇವೆಲ್ಲ ಜೊತೆಗೂಡಿ ನಾವು ಒಂದು ಸ್ಥಳದಲ್ಲಿ ಕೂತ್ಕೊಂಡು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡು ಆ ಮಾಹಿತಿಯನ್ನು ನಾವು ಗ್ರಾಮ ಪಂಚಾಯತಿಗೆ ನೀಡಿದರೆ ಅವರು ಅಕ್ಟೋಬರ್ 2ನೇ ತಾರೀಕಿಗೆ ಒಂದು ಸ್ಪೆಷಲ್ ಕ್ರಿಯಾ ಯೋಜನೆ ಕಾರ್ಯಕ್ರಮ ಮಾಡ್ತಾರೆ, ಎಲ್ಲ ಪಂಚಾಯತಿ ಮಾಡ್ತಾರೆ ಗಾಂಧಿ ಜಯಂತಿ ದಿನ. ಅದರಲ್ಲಿ ಮುಖ್ಯವಾದನ್ನು ಅವರನ್ನು ಸೇರ್ಪಡೆ ಮಾಡ್ತಾರೆ ಆ ಕ್ರಿಯೆ ಯೋಜನೆ. ಈಗ ಅವರು ಒಬ್ಬರೇ ಮಾಡೋಕ್ಕಾಗಲ್ಲ ಗ್ರಾಮ ಪಂಚಾಯತಿ ಅಂತೇಳಿ ನಾವೆಲ್ಲ ಕೂಡ್ಕೊಂಡು ಎಷ್ಟೇ ಜನ ಹಳ್ಳಿ ಭೇಟಿ ನೀಡಿ ಎಲ್ಲವೂ ಕೇಳ್ಕೊಂಡು ಏನು ಬೇಕಂತ ಕೇಳ್ಕೊಂಡು ಅವ್ರ ಬೇಡಿಕೆ ನೋಡ್ಕೊಂಡು ಆ ಕ್ರಿಯೆ ಯೋಜನೆ ಸೇರಿಸಲು ನಾವು ಪ್ರಯತ್ನ ಮಾಡ್ತೀವಿ. ಅದಕ್ಕೆ ನೀವು ಟ್ರೈನಿಂಗ್ ಉದ್ದೇಶ ಏನಂದ್ರೆ ನೀವು ಈಗೇನು ಕಲ್ತಿರಲ್ಲ ಅದನ್ನ ಆಶಾ ಕಾರ್ಯಕರ್ತರು ಹೇಳಬೇಕು. ಅದ್ರ ಜೊತೆಗೆ ಅಂಗಡಿ ಇರ್ತದೆ, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಅಲ್ಲಿ ಕೆಲಸ ಮಾಡ್ತಾರೆ ಹಳ್ಳಿ, ಅವರು ಗ್ರಾಮ ಮಟ್ಟದಲ್ಲಿ ಹೇಳಿದ್ರೆ ಅವ್ರು ಹೆಚ್ಚು ಕ್ರಿಯಾಶೀಲ ಕೆಲಸ ಮಾಡಿ ನಮ್ಗೆ ಕರೆಕ್ಟಾಗಿ ಏನಾಗ್ತದ, ನಮ್ಮ ಉದ್ದೇಶ ಏನಿದೆ ಅದನ್ನು ನಾವು ಯಶಸ್ಸು ಮಾಡೋಕ್ಕೆ ಸಹಾಯ ಆಗುತ್ತೆ. ದಯವಿಟ್ಟು ನಾಳೆ ಬೆಳಗ್ಗೆ 10 ಗಂಟೆ.
ಪಿಡಿಒ ನಂದಿಲಿಂಗೇಶ್ವರ ಅವರು ತರಬೇತಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಬೇರೆ ಬೇರೆ ಸ್ಟ್ರಾಟಜೀಸ್ ಬಳಸೋದ್ರ ಮುಖಾಂತರ ಖಂಡಿತವಾಗ್ಲೂ ಅದಕ್ಕೆ ಒಂದು ರೆಮಿಡಿಯನ್ನ, ಸೊಲ್ಯೂಷನ್ ಹುಡುಕಬಹುದು ಅಂತ. ಓಕೆ, ಮತ್ತೆ ಮತ್ತೆ ನಾನು ಆಯ್ತು ಬೇರೆ ಆಕ್ಟಿವಿಟಿ ಹೇಳ್ಬೇಕು. ಇದು ನಾಟು ಮತ್ತೆ ಡಬಲ್ not, ಅದ್ರದ್ದು ಹೇಳಿ, ಅದ್ರದ್ದು ಏನು ಗೊತ್ತಾಯ್ತು, ಇದ್ರದ್ದು ಏನು ಗೊತ್ತಾಯ್ತು?
ಯಾಕಂದರೆ ಕೆಲವರು ಅರ್ಹರಿದ್ದರೂ ಕೂಡ ದುರ್ಬಳಕೆ ಮಾಡ್ಕೊಂಡು ಮುಂದೆ ಹೋಗ್ತಕ್ಕಂಥದ್ದು ಒಂದು ಪಾಯಿಂಟ್. ಸರ್ಕಾರಿ ಯೋಜನೆಗಳಾಗಿರ್ಬೋದು ಅಥವಾ ಬುದ್ಧಿವಂತಿಕೆಯಿಂದಾಗಿರ್ಬೋದು, ಇದ್ದದ್ದನ್ನು ದುರ್ಬಳಕೆ ಮಾಡ್ಕೊಂಡು ಮುಂದೆ ಹೋಗ್ಬೋದು, ಸದ್ಬಳಕೆ ಮಾಡ್ಕೊಂಡು ಯಥಾಸ್ಥಿತಿ.